ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Karnataka ರಾಜ್ಯ ಸರ್ಕಾರಿ ನೌಕರರ ಸಂಘ ಬೀದರ್ ಜಿಲ್ಲಾ ಘಟಕದ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಸೋಮಶೇಖರ್ ಗುರಪ್ಪ ಬಿರಾದಾರ್ ಚಿದ್ರಿ ಅವರು ಅಧ್ಯಕ್ಷರಾಗುವುದು ಶತಸಿದ್ಧ ಗ್ಯಾರಂಟಿಯಾಗಿದೆ ಎಂದು ಶಿಕ್ಷಣ ಇಲಾಖೆಯ ಮತ್ತು ಲಿಂಗಾಯತ ಸಮಾಜ ಮುಖಂಡರಾಗಿರ್ತಕ್ಕಂತಹ ಶಿವರಾಜ್ ಕಪ್ಲಾಪುರ್ ಮತ್ತು ಆರೋಗ್ಯ ಇಲಾಖೆಯ ರಾಜ್ಕುಮಾರ್ ಮಾಳ್ಗೆ ಅವರು ಇಂದು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಈ ಚುನಾವಣೆ ಮಹತ್ತರವಾದಂಥ ಚುನಾವಣೆಯಾಗಿದೆ. ಹಿಂದಿನ ಅಧ್ಯಕ್ಷರ ಮಾಡಿರ್ತಕ್ಕಂಥ ಎಲ್ಲ ಭ್ರಷ್ಟಾಚಾರದ ತನಿಖೆ ಮಾಡಿಸುವುದಾಗಿ ತಿಳಿಸಿದ ಅವರು, ಈ ಚುನಾವಣೆಯಲ್ಲಿ ಹತಾಶರಾದಂತಹ ರಾಜ್ಕುಮಾರ್ ಗಂದ್ಗೆ ಅವರು ವಿವಿಧ ರೀತಿಯ ಸರ್ವಾಧಿಕಾರಿ ವರ್ತನೆಯಿಂದ ಜಿಲ್ಲೆಯ ನೌಕರರಲ್ಲಿ ಭಯ ಹುಟ್ಟಿಸಿ ಗೆಲ್ಲಲು ಹವಣಿಸುತ್ತಿದ್ದಾರೆ. ಅವರನ್ನು ಸೋಲಿಸಿ ಸಂಘವನ್ನು ಉತ್ತಮವಾದಂಥ ರೀತಿಯಲ್ಲಿ ನಡೆಸಿಕೊಂಡು ಹೋಗುವುದಲ್ಲದೆ ಸರ್ಕಾರಿ ನೌಕರರ ಹಿತ ಕಾಪಾಡುವುದಾಗಿ ರಾಜ್ಕುಮಾರ್ ಮಾಳಿಗೆ ಮತ್ತು ಶಿವರಾಜ್ ಕಪ್ಲಾಪುರಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಏನು ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ. ಪತ್ರಿಕಾಗೋಷ್ಠಿಯಲ್ಲಿ ದೇವಪ್ಪ ಚಾಂಬೋಳೆ, RDPR ಇಲಾಖೆ ಮತ್ತು ಪಾಂಡುರಂಗ ಬೆಲ್ದಾರ್ ಶಿಕ್ಷಣ ಇಲಾಖೆ ನರವಟಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಶಿಕ್ಷಣ ಇಲಾಖೆಯ ಸುರೇಶ್ ಟಾಳೆ, ಆರೋಗ್ಯ ಇಲಾಖೆಯ ದಿಲೀಪ್ ಡೊಂಗ್ರೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಬೀದರಿನ 2024-29ನೇ ಅವಧಿಯ ಜಿಲ್ಲಾಧ್ಯಕ್ಷ ಅಭ್ಯರ್ಥಿ ಶ್ರೀ ಸೋಮಶೇಖರ್ ಬಿರಾದಾರ್ ಅವರ ನೇತೃತ್ವದಲ್ಲಿ ನಾವೆಲ್ಲ ಸಮಾನ ಮನಸ್ಕರು ಒಟ್ಟಾಗಿ ಹಿಂದಿನ ಅಧ್ಯಕ್ಷರ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತೇವೆ. ನಾಮಪತ್ರಗಳ ಪರಿಶೀಲನೆ ಹಿಂತೆಗೆಯುವಿಕೆಯ ನಂತರ 66 ಸ್ಥಾನಗಳ ಪೈಕಿ ವಿವಿಧ ಇಲಾಖೆಗಳಿಂದ 36 ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರೆಲ್ಲರಿಗೂ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಅವಿರೋಧವಾಗಿ ಆಯ್ಕೆಯಾಗಿರುವ ಪೈಕಿ ನಮ್ಮ ಪ್ಯಾನಲಿನಿಂದ 28 ಅಭ್ಯರ್ಥಿಗಳು ಆಯ್ಕೆಯಾಗಿರುವರೆಂದು ಹೆಮ್ಮೆಯಿಂದ ಘೋಷಿಸುತ್ತೇವೆ. ಸರ್ವಾಧಿಕಾರಿ ವರ್ತನೆಯಿಂದ ಜಿಲ್ಲೆಯ ನೌಕರರಲ್ಲಿ ಭಯ ಹುಟ್ಟಿಸಿ ಗೆಲ್ಲಲು ಹವಣಿಸುತ್ತಿರುವ ಗಂಗೆಯವರನ್ನು ಸೋಲಿಸುವುದೇ ನಮ್ಮ ಗುರಿಯಾಗಿದೆ. ತನ್ಮೂಲಕ ಜಿಲ್ಲೆಯ ನೌಕರರಲ್ಲಿ ಭಯಮುಕ್ತ ವಾತಾವರಣ ನಿರ್ಮಿಸುವುದು ನಮ್ಮ ಆದ್ಯತೆಯಾಗಿದೆ. ನೌಕರರ ಸಂಘದ ಚಟುವಟಿಕೆಗಳನ್ನು ಪಾರದರ್ಶಕವಾಗಿ ನಡೆಸುವುದು, ಜಿಲ್ಲೆಯ ಸರ್ವ ನೌಕರರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೊಸ ವಾತಾವರಣ ನಿರ್ಮಿಸುವುದು ಧ್ಯೇಯ ನಮ್ಮದು. ಸರ್ಕಾರಿ ಸೇವೆಯಲ್ಲಿ ಉತ್ತಮ ಹೆಸರನ್ನು ಗಳಿಸಿರುವ ಸೋಮಶೇಖರ್ ಬಿರಾದಾರ್ ಅವರನ್ನು ವಿನಯಶೀಲರು, ಎಲ್ಲರನ್ನೂ ಹಿಂಬಿಟ್ಟುಕೊಳ್ಳುವ ಹೃದಯವಂತರಾಗಿದ್ದು ಸಂಘವನ್ನು ಉನ್ನತ ಮಟ್ಟಕ್ಕೇರಿಸಲು ಸನ್ನದ್ಧರಾಗಿರುವರು. ಗಂಗೆಯವರು ಎಷ್ಟೇ ಕುಯುಕ್ತಿ ಕುಟಿಲೋಪಾಯಗಳನ್ನು ಮಾಡಿದರೂ ಅವಿರೋಧ ಆಯ್ಕೆಯ ಮೊದಲ ಹಂತದಲ್ಲಿ ಸೋಮಶೇಖರ್ ಬಿರಾದಾರ್ ಪ್ಯಾನಲ್ ಸಂಪೂರ್ಣ ಮೇಲುಗೈ ಸಾಧಿಸಿದೆ. ವಿವಿಧ ಇಲಾಖೆಗಳಿಂದ ಉಳಿದ 30 ಸ್ಥಾನಗಳ ಆಯ್ಕೆಗಾಗಿ ದಿನಾಂಕ 16-11-2024ರಂದು ಮತದಾನ ನಡೆಯಲಿದ್ದು, ಅದರಲ್ಲಿಯೂ ನಮ್ಮ ಪ್ಯಾನಲ್ಗೆ 20ಕ್ಕೂ ಅಧಿಕ ಅಭ್ಯರ್ಥಿಗಳು ಬಹುಮತ ಪಡೆದು ಆಯ್ಕೆ ಆಗಲಿರುವರೆಂಬ ವಿಶ್ವಾಸ ನಮ್ಮದಾಗಿದೆ. ಹೀಗಾಗಿ ಶತಾಯಗತಾಯ ಸೋಮಶೇಖರ್ ಬಿರಾದಾರ್ ಮುಂದಿನ ಅಧ್ಯಕ್ಷರಾಗಿ ಜಯಗಳಿಸುವುದು ಶತಸಿದ್ಧವಾಗಿದೆ. ಅವರೇ ನಮಗ್ ಭಯ ಹುಟ್ಟಿಸ್ತಾ ಇದಾರ. ಪ್ರಾಣಕ್ಕೆ ಅಪಾಯ ಅವರಿಗಿಲ್ಲ, ನಮಗೆ ಎಲ್ಲರಿಗೆ ಅಪಾಯದಲ್ಲಿ ಇಟ್ಟಾರ ಅವರು. ಏನಾದ್ರೂ ಮಾಡಿ ಈ ಮುಂದಿನ ಬರ್ತಕ್ಕಂಥ ಏನ್ ಅವಧಿ 5 ವರ್ಷದ ಅವಧಿ ಇದೆ, ನಾನೇ ಅಧ್ಯಕ್ಷರಾಗಬೇಕೆಂಬ ಒಂದು ಉದ್ದೇಶದಿಂದ ಈ ರೀತಿ ಏನಪ್ಪಾ ಅಂದ್ರೆ ನಮ್ಮ ಮೇಲೆ ಸುಳ್ಳು ಆರೋಪಗಳು ಮಾಡ್ತಾ ಇದ್ದಾರೆ ಅವರು. ಮೆಜಾರಿಟಿ ಬೇಕಾಗಿದ್ದು 38 ಸರ್.
ಅದು ನಿಮ್ದು 28 ಆಲ್ರೆಡಿ ಬಂದವು, ಇನ್ನು 10 ಬೇಕು.
ಹಾ, 10 ಬೇಕು ಸರ್.
ಹುಮ್ನಾಬಾದ್ ಎಲೆಕ್ಷನ್ ಸ್ಟೇ ಬಂದ.
28 ಬಂದವ ಅಂತ ಹೇಳ್ತಿರಲ್ಲ ಸರ್, 28 ಜನ ನಿಮಗೆ ಸಪೋರ್ಟ್ ಮಾಡಿ ಅಂತ ಹೇಳಿದಾರ, ಯಾವ ರೀತಿ ಹೇಳಿದಾರೆ ಸರ್?
ಹಾ, ಅವರು ನಮ್ಮ ಒಂದು ಪೆನಲ್ನಿಂದ ಗುರುತಿಸಿಕೊಂಡು ಅವರು ನಾಮಪತ್ರವನ್ನ ಸಲ್ಲಿಸಿ ಅವ್ರ ಅಲ್ಲಿ ಇಲಾಖೆಯಿಂದ ಕೆಲವರು ಒಬ್ಬರೇ ಅಭ್ಯರ್ಥಿಗೆ ಏನಪ್ಪಾ ಅಂದ್ರೆ ಆ ಇಲಾಖೆದವರು ಅವಿರೋಧ ಆಯ್ಕೆ ಮಾಡಿದಾರ. ಕೆಲವು ಕಡೆ ಎದುರು ನಾಮಿನೇಷನ್ ಹಾಕಿದ್ರು ಕೂಡ ಅವರಿಗೆ ನಮ್ಮ ಅಭ್ಯರ್ಥಿಗಳಿಗೆ ಸಮರ್ಥನೆ ಮಾಡಿ ಹಿಂದಕ್ಕೆ ತಕ್ಕೊಂಡು ಅವರಿಗೆ ಆಯ್ಕೆ ಮಾಡಿದ್ದಾರೆ ಸರ್. 28 ಜನ ಗುರುತಿಸ್ಕೊಂಡು ಸೋಮಶೇಖರ್ ಬಿರಾದರ್ ಚಿದ್ರಿ ಅವರಿಗೆ ಅಧ್ಯಕ್ಷರು ಮಾಡ್ಬೇಕನ್ನುವ ಏಕೈಕ ಉದ್ದೇಶದಿಂದ ನಾಮಿನೇಷನ್ ಹಾಕಿ ಆಯ್ಕೆಯಾದಂತ 28 ಅಭ್ಯರ್ಥಿಗಳು ನಮ್ಮ ಜೊತೆಲಿದ್ದಾರೆ.
ಅಧ್ಯಕ್ಷರ ಚುನಾವಣೆ ಯಾವಾಗಿದೆ ರೀ?
ಎಲೆಕ್ಷನ್ ಆಗಿದ್ಮೇಲೆ.
ಅಧ್ಯಕ್ಷರ ಚುನಾವಣೆ
ಈ ಎಲೆಕ್ಷನ್ ಮುಗಿದ ನಂತರ ಡಿಸೆಂಬರ್ 4 ತಾರೀಕಿಗೆ ಅಧ್ಯಕ್ಷ ಚುನಾವಣೆ ನಡೆಯಲಿದೆ. ನಮ್ಮ ಪೆನಲ್ನಿಂದ ಸೋಮಶೇಖರ್ ಬಿರಾದರ್ ಅವರು ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಲಿಕ್ಕೆ ನಮ್ಮ ಜಿಲ್ಲೆಯಿಂದ ಗೆದ್ದಂಥ ಎಲ್ಲ ಡೈರೆಕ್ಟರ್ಗಳು ನಮ್ಮ ಒಂದು ಬೆಂಬಲಿತ ಅಭ್ಯರ್ಥಿ ಸೋಮಶೇಖರ್ ಬಿರಾದರ್ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಲಾಭದಾಯಕ ಹುದ್ದೆ ಅಲ್ಲ, ಸರ್ಕಾರಿ ನೌಕರಿಗೆ 15,000 ಸರ್ಕಾರಿ ನೌಕರಿಗೆ ಒಂದು ಪ್ರಾಮಾಣಿಕವಾಗಿ ಏನು ಕೆಲಸ ಮಾಡ್ತಕ್ಕಂಥದ್ದಾಗಲಿ, ಸರ್ಕಾರದಿಂದ ಏನು ನೌಕರರಿಗೆ ಏನೇನು ಸವಲತ್ತು ಸಿಗಬೇಕು, ಯಾವ್ಯಾವ ಸವಲತ್ತದಿಂದ ವಂಚಿತರಾಗ್ತಾ ಇದ್ದಾರೆ ಅಂತ ಒಂದು ಸವಲತ್ತನ್ನ ಇಸ್ಕೊಳ್ಳಿಕ್ಕೆ ಮತ್ತು ಗಿಟ್ಟಿಸ್ಕೊಳ್ಳಿಕ್ಕೆ ನಮ್ಮ ಒಂದು ಜಿಲ್ಲಾಧ್ಯಕ್ಷ ಸ್ಥಾನವನ್ನು ಸ್ಪರ್ಧಿಸ್ತಾರೆ. ಪ್ರೈವೇಟ್ ಆಗಿ ಬಂದರೂ ಕೊಡ್ತೀವಿ. ಅದಕ್ಕೆ 35,000 ಅದಕ್ಕೆ ಇದು ಮಾಡಿ ನಿಗದಿತ ಹಣವನ್ನ ಒಂದು ಫೀಸ್ ಮುಖಾಂತರ. ಸೊ ಅದನ್ನ ಗಂದಿಗೆ ಅವರು ನಮ್ಮ ಇದಕ್ಕೆ ಅಂದರೆ ಸಂಘಕ್ಕೆ 15,000ರಿಂದ 20,000 ಕೊಡ್ತಾರೆ. ಮಿಕ್ಕಿದ ದುಡ್ಡು ಲೆಕ್ಕ ಕೇಳಿದ್ರೆ ಯಾವುದೇ ಉಡಾಫೆ ಉತ್ತರನ ಈಗ ಕೊಟ್ಟಿದ್ದಾರೆ. ಅದಕ್ಕ ಸರ್ಕಾರಿ ನೌಕರರಿಗೆ ನಾವು ಈಗಾಗಲೇ ಇದನ್ನ ಪ್ರಚಾರ ಕೂಡ ಮಾಡೀವಿ. ಈ ಉಡಾಫೆ ಉತ್ತರಿಗೆ ಎಲ್ಲರೂ ತಕ್ಕ ಪಾಠ ಕಲಿಸ್ಬೇಕು. ಜಿಲ್ಲೆಯಲ್ಲಿರ್ತಕ್ಕಂಥ ನೌಕರರು ಈ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಿಕ್ಕೆ ನಮ್ಮ ವಿರೋಧ ಪಕ್ಷವಾಗಿ ಏನು ಕಣಕ್ಕಿಳಿದಂಥ ಎಲ್ಲ ಅಭ್ಯರ್ಥಿಗಳಿದ್ದಾರೆ, ಅವರೆಲ್ಲರೂ ಕೂಡ ಮುಂದಿನ ದಿನದಲ್ಲಿ ಇದರ ಲೆಕ್ಕಪತ್ರ ಕೇಳ್ತಾರೆ ಎಂಬತಕ್ಕಂಥದ್ದನ್ನು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀನಿ.
ಸಂಪೂರ್ಣ ತನಿಖೆಗೆ ಆಗ್ರಹಿಸ್ತೀರೇನು? ಸಂಪೂರ್ಣ ತನಿಖೆ ಆಗಬೇಕು ಅವರ ಅವಧಿಯಲ್ಲಿ ಆಗಿದ್ದಿದ್ದು ಭ್ರಷ್ಟಾಚಾರ.
ಖಂಡಿತ, ಯಾಕಂದರೆ ನಮ್ಮ ಮುಂದಿನ ದಿನದಲ್ಲಿ ಸೋಮಶೇಖರ್ ಅವರ ಅಧ್ಯಕ್ಷತೆಯಲ್ಲಿ, ಅಂದ್ರೆ ಸೋಮಶೇಖರ್ ಗೆಲ್ಲದು ಖಚಿತ, ಅವರ ಅಧ್ಯಕ್ಷತೆಯಲ್ಲಿ ಯಾವ್ಯಾವ ಹಿಂದೆ ಏನೇನು ನಮ್ಮ ಅವ್ಯವಹಾರಗಳಾಗಿದೆ ಸರ್ಕಾರಿ ನೌಕರ ಸಂಘಕ್ಕೆ ಸಂಬಂಧಪಟ್ಟಂತೆ ಅವುಗಳೆಲ್ಲವೂ ಕೂಡ ನಾವು ಆ ಸಂದರ್ಭದಲ್ಲಿ ಯಾವ್ಯಾವ ತನಿಖೆ ಕೊಡಬೇಕು, ಯಾವ ರೀತಿಯಿಂದ ರಾಜ್ಯಾಧ್ಯಕ್ಷರಿಗೆ ತನಿಖೆ ಕೊಡಬೇಕು ಅದು ಮಾಡಿಸ್ತೀವಿ. ಸಾಮಾಜಿಕ ನ್ಯಾಯ ಮತ್ತು ಸಾಮಾಜಿಕ ಬದ್ಧತೆ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು ಸೂಕ್ತ. ಆದರೆ ಯಾವುದೇ ಒಂದು ಹುದ್ದೆಯಲ್ಲಿ ಸರ್ಕಾರಿ ನೌಕರರಿದ್ದಾಗ ಈಗಾಗಲೇ ಸುಮಾರು ಪತ್ರಿಕೆಗಳಲ್ಲಿ ತಾವು ನೋಡಿದ್ದೀರಿ, ಏನು ಅಂತಂದ್ರೆ ಅಲ್ಲಿ ರಾಷ್ಟ್ರೀಯ ಬಸವದಳದಲ್ಲಿ ಕಾರ್ಯಚಟುವಟಿಕೆಗಳಲ್ಲಿ ಮುಂಚೂಣಿಯಾಗಿ ಕೆಲಸ ಮಾಡ್ತಕ್ಕಂಥ ನಮ್ಮ ಹಲವಾರು ವ್ಯಕ್ತಿಗಳು ಇವತ್ತು ಅವ್ರ ಮೇಲೆ ಆರೋಪ ಮಾಡಿದರು. ಅಂದರೆ ಎಕ್ಸಾಂಪಲ್ ಆಗಿ ನಮ್ಮ ಅತಿವೇಳ ಸರ್ ಅವರು ಕೂಡ ಆರೋಪ ಮಾಡಿದರು DC ಅವರಿಗೆ. ಏನಂತಂದ್ರೆ ಒಬ್ಬ ಸರ್ಕಾರಿ ನೌಕರರಾಗಿ ಏನಿವತ್ತ ರಾಷ್ಟ್ರೀಯ ಬಸವದಳದ ರಾಷ್ಟ್ರದ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾರೆ, ಅದು ಸೂಕ್ತಿಲ್ಲ ಅಂಬತಕ್ಕಂಥದನ್ನ ಸಮಾಜದಲ್ಲಿರ್ತಕ್ಕಂಥ ಮುಖಂಡರೇ ಆರೋಪ ಮಾಡಿದ್ದಾರೆ. ನಾವು ಹೇಳ್ತಕ್ಕಂಥದ್ದು ಏನಂದ್ರೆ ಸಾಮಾಜಿಕ ನ್ಯಾಯ ಮತ್ತು ಸಾಮಾಜಿಕ ಬದ್ಧತೆ ಇರಬೇಕು. ಅದಕ್ಕೆ ಒಬ್ಬ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಆಗಿ, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಆಗಿಯೇ ಮುಂದುವರೆದರು ಸೂಕ್ತ ಅಂಬತಕ್ಕಂಥದನ್ನ ಹೇಳಬಯಸ್ತೀನಿ. ಅವರ 5 ವರ್ಷ ಅವಧಿಗೆ ಅಧ್ಯಕ್ಷರಾಗಿರ್ತಾರೆ, ಖಂಡಿತ ಅವರಿಗೆಲ್ಲರೂ ನಾವು ಬೆಂಬಲಿಸ್ತೀವಿ.
ಇದಕ್ಕಾಗ್ಲ ಕಾರಣ ಯಾರು ನಿಮ್ಗೆಲ್ಲ ಗೊತ್ತದ ನೋಡ್ರಿ. ವೋಟರ್ ಲಿಸ್ಟ್ ಕರೆಕ್ಟ್ ಮಾಡಿಲ್ಲ, ವೋಟರ್ ಲಿಸ್ಟ್ ಕರೆಕ್ಟ್ ಮಾಡಿಲ್ಲ, ಒಂದೊಂದು ಇಲಾಖೆದ ಹೆಸರೆಲ್ಲ ತೆಗೆದಾಕ್ಯಾರ. ಅದಕ್ಕೆ ನೋಡ್ರಿ, ನಿಮ್ಗೆ ಹೋಟೆಲ್ ನಿಮ್ ಹೆಸರು ಹೋದ್ರೆ ನಿಮ್ಗೆ ಸಿಟ್ಟು ಬರ್ತದ, ಬಂದಾಗ ಇವೆಲ್ಲ ಆಗವೇ ಸಹಜ. ಆದ್ರೆ ಹೆಸರೇ ಈಗ ನೋಡ್ರಿ, ಉದಾಹರಣೆಗೆ ನಮ್ಮ ರಾಜ್ಕುಮಾರ್ ಮಾಳಿಗೆ ಅವ್ರದ್ದು ಹೆಸರು ಹೋಟೆಲ್ ಲಿಸ್ಟಾಗದ, ಅವ್ರಿಗೆ ಸ್ಪರ್ಧೆ ಮಾಡ್ಲಕ್ ಬರಲ್ಲ ಅಂತ ಹೇಳಿ ಬರ್ದಾರ. ಅದ್ರ ಕೆಳಗೆ ಏನಪ್ಪ ಅಂದ್ರೆ ಶರದಾಗ ಇಂಥದ್ದು ವ್ಯವಸ್ಥೆ ಎಲ್ಲಾರು ಅದೇನು ಪ್ರಜಾಪ್ರಭುತ್ವ ಯಾವ್ದಾದ್ರು ಸಂಘಟನೆಯಲ್ಲಿ ಅದೇನು, ಯಾವ್ದಾದ್ರು ಸೊಸೈಟಿಯಲ್ಲಿ ಅದೇನು ಇಂಥದ್ದು ಇಲ್ಲ. ಆದ್ರೆ ಬೈಲ ತಿದ್ದುಪಡಿ ಮಾಡ್ಬೇಕಾಯ್ತಂದ್ರ ಇಡೀ ರಾಜ್ಯದ ಎಲ್ಲ ಏನಪ್ಪಾ ಅಂದ್ರ ಸರ್ವ ಸದಸ್ಯರಲ್ಲಿ ಅದು ನಿರ್ಣಯ ಆಗ್ಬೇಕು. ಏನೇ ಆಗ್ಬೇಕಾದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಯಾವುದೇ ತಾಲೂಕಲ್ಲಿ ತಗೊಲಿಕ್ಕೆ ಆಗಲ್ಲ, ರಾಜ್ಯ ಮಟ್ಟದ ಒಂದು GBಯಲ್ಲಿ ಅದು ನಿರ್ಣಯ ಆಗ್ಬೇಕಾಗ್ತದೆ. ಏನೇ ಬೈಲ ತಿದ್ದುಪಡಿ ಆಗ್ಬೇಕಾದ್ರೆ ಇದು ನಮ್ಮ ರಾಜ್ಯ ಮಟ್ಟದ ಸಂಘಟನೆ ಇರೋದ್ರಿಂದ.
ಈಗ ಸುಳ್ಳು ಅಪಪ್ರಚಾರ ಮಾಡೋದ್ರಲ್ಲೂ ಕೂಡ ಕ್ರಿಮಿನಲ್ ಕೇಸ್ ಹಾಕ್ಬೋದು. ಅವರು ನಿರಂತರವಾಗಿ ಅವರು ಸುಳ್ಳು ಅಪಪ್ರಚಾರದಲ್ಲಿ ತೊಡಗಿದ್ದಾರೆ ಅಂತ ಮಾಹಿತಿ ಇದೆ. ರಾಜೇಂದ್ರ ಕುಮಾರ್ ಗಂದಿಗೆ ಅವ್ರ ವಿರುದ್ಧನೂ ಕ್ರಿಮಿನಲ್ ಕೇಸ್ ಆಗ್ತದಲ್ಲ ಸುಳ್ಳು ಅಪಪ್ರಚಾರ ಮಾಡಿದ್ರೆ ನಿಮ್ಮ ಬಗ್ಗೆ.
ಸರ್, ಇನ್ನೊಂದ್ಸಲ ಕ್ವಶನ್ ಕೇಳ್ತೀರಿ ದಯವಿಟ್ಟು.
ಸುಳ್ಳು ಅಪಪ್ರಚಾರ ಮಾಡಿದ್ದಲ್ಲಿ ಕ್ರಿಮಿನಲ್ ಕೇಸ್ ಮೊಕದ್ದಮೆ ಹಾಕಬಹುದು, ಪೊಲೀಸ್ ಕೇಸ್ನೂ ಅವ್ರ ಮೇಲೆ ಆಗ್ಬೋದು. ರಾಜೇಂದ್ರ ಕುಮಾರ್ ಗಂದಿಗೆ ಅವರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಚುನಾವಣೆ ವಲಯದಲ್ಲಿ ನಿರಂತರ ಅಪಪ್ರಚಾರ, ಹೊರಗೊಂದು ಒಳಗೊಂದು ಎಲ್ಲಿ ಹೋದ್ರೆ ಅದು ಬರೀ ಅಪಪ್ರಚಾರ, ಚುನಾವಣೆ ಪ್ರಚಾರ ಮಾಡ್ತಾ ಇಲ್ಲ ಅಂತ ಕೇಳಿ ಬರ್ತಾ ಇದೆ.
ಖಂಡಿತ ಮಾನ್ಯ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ತಕ್ಕಂಥದ್ದು ಏನಂದರೆ, ಜಿಲ್ಲೆಯಲ್ಲಿ ಏನು ವಾತಾವರಣ ನೌಕರರ ಚುನಾವಣೆಯಲ್ಲಿ ಹೆಂಗಿತ್ತು ಅಂದರೆ ತಾವೆಲ್ಲ ನೋಡಿರಿ. ಇವತ್ತ 18 ಇಲಾಖೆಗಳಲ್ಲಿ, ಎಲ್ಲ ಇಲಾಖೆಗಳಲ್ಲಿ 10, 15ರಿಂದ 20, 25 ನೌಕರರುಗಳನ್ನ ಹೆಸರು ಕೈ ಬಿಟ್ಟಿದ್ದಾರೆ. ಎಕ್ಸಾಂಪಲ್ ಆಗಿ ಒಂದು ಸಣ್ಣ ವಿಷಯನ ತಮಗೆ ಹೇಳಕ್ ಬಯಸ್ತಾ ಇದ್ದೀನಿ. ವಾಣಿಜ್ಯ ಇಲಾಖೆಯಲ್ಲಿ ಅವರ ಇಲಾಖೆಯಲ್ಲಿ, ವಾಣಿಜ್ಯ ಇಲಾಖೆಯಲ್ಲಿ ಏನ್ ಹೇಳ್ತಾರೆ, 28 ಮತಗಳ ಪೈಕಿ ಅವ್ರು ಏನ್ ಮಾಡ್ತಾರೆ, ಶರ ಹಾಕ್ತಾರೆ 1 to 18. ನೋಡ್ರಿ, ವೋಟರ್ ಲಿಸ್ಟ್ನಲ್ಲಿ ಶರ ಬರೀಲಿಕ್ಕೆ ಅವರಿಗೆ ಅವಕಾಶ ಇರಲ್ಲ. ಕರಡು ಮತದಾರರ ಪಟ್ಟಿಯಲ್ಲಿ ಅವ್ರ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಆದರೆ ಫೈನಲ್ ಆಗಿ ಏನು ಮತದಾರರ ಪಟ್ಟಿ ಇರುತ್ತೆ ಅದರಲ್ಲಿ ಯಾವುದೇ ತರದ ಅವಕಾಶ ಇರಲ್ಲ ಶರ ಬರೀಲಿಕ್ಕೆ. ಅವ್ರು ಏನಾಗ್ತಾರೆ, 1 to 18 ಯಾರ್ಯಾರು ಮತದಾರರಿದ್ರಿ ಅವರಿಗೆ ಮತದಾನ ಮಾಡ್ಲಿಕ್ಕೆ ಮಾತ್ರ ಹಕ್ಕಿದೆ, ಕಂಟೆಸ್ಟ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಶರದಲ್ಲಿ ಬರೀತಾರೆ. ಸೊ ಅದಕ್ಕೇನಾಗುತ್ತೆ ಅಂದರೆ ನಮ್ಮ ಇಲಾಖೆಯಲ್ಲಿ, ಆರೋಗ್ಯ ಇಲಾಖೆಯಲ್ಲಿ ಕೂಡ ಇವತ್ತು 400 ಅಧಿಕ ನೌಕರರು ಇವತ್ತ 5 ವರ್ಷ, 2 ವರ್ಷದಿಂದ ಒಂದು ವರ್ಷಕ್ಕೆ 200 ರೂಪಾಯಿ ಕಟಾವು ಮಾಡ್ಬೇಕು ಸಂಘಕ್ಕೆ. ಅದು 5 ವರ್ಷ 5 ವರ್ಷ ಆಗಿರ್ಬೇಕು. ಅಂಥವ್ರಿಗೆ ಮಾತ್ರ ಮತದಾರರ ಹಕ್ಕಿದೆ, ಅಂಥವ್ರಿಗೆ ಮಾತ್ರ ಕಂಟೆಸ್ಟೆಂಟ್ ಮಾಡ್ಲಕ್ಕೆ ಅವಕಾಶ ಇದೆ. ಅದು ಎಲ್ಲವೂ ಕೂಡ ಕೊಟ್ಟು ನಾವು ಅದು HRMS copy ಜೊತೆಗೆ 400 ಜನರಿಗೆ ಕೊಟ್ಟಿದ್ದೆವು. ಆದರೆ 300 ನೌಕರಿಗೆ ಮಾತ್ರ ಮತದಾರರ ಹಕ್ಕು ಕೊಟ್ಟಿದ್ದಾರೆ. ಅದೇ ರೀತಿ ಮೆಡಿಕಲ್ ಕಾಲೇಜ್ನಲ್ಲಿ 87 ನೌಕರರ ಮತದಾರರ ಪಟ್ಟಿಯಿಂದ ತೆಗೆದು 7 ನೌಕರಿಗೆ ಮಾತ್ರ ಇಟ್ಟಿದ್ದಾರೆ. ಅಲ್ಲಿ ಇಬ್ಬರು ಅಭ್ಯರ್ಥಿ ಕಂಟೆಸ್ಟ್ ಮಾಡ್ಲಕ್ಕಿದೆ. ಒಬ್ಬ ಆ ಅಭ್ಯರ್ಥಿ ಕಂಟೆಸ್ಟೆಂಟು ಮತ್ತೆ ಒಬ್ಬ ಸೂಚಕರು ಅನುಮೋದಕರು, ಇಬ್ಬರಿಗೆ ಕೊಟ್ಟಾಗ 6 ಜನ ಹೋದರು. ಪ್ರತಿಸ್ಪರ್ಧಿಗೆ ಅಲ್ಲಿ ಅವಕಾಶನೇ ಇರಲ್ಲ ಕ್ಯಾಂಡಿಡೇಟ್. ಅವ್ರು ಏನ್ ಮಾಡಿದ್ದಾರೆ ಅಂದರೆ 19 ಇಲಾಖೆಯಲ್ಲಿ ಏನ್ ಮಾಡಿದ್ದಾರೆ ಅಂದರೆ ಪ್ರತಿ ಇಲಾಖೆಗೆ ಹೋಗಿ ಅಡ್ವಾನ್ಸ್ ಆಗಿ 28 ಹೋದ ತಾರೀಕು 28ಕ್ಕೆ ಚುನಾವಣೆಯನ್ನ ಸ್ಪರ್ಧಿಸ್ಲಿಕ್ಕೆ, ಅಂದರೆ ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ಇತ್ತು 28 ತಾರೀಕಿಗೆ ಹೋದ ತಿಂಗಳು. ಆದರೆ ಅವರು ಬಿಫೋರ್ ಏನ್ ಮಾಡ್ತಾರೆ, ಅವೆಲ್ಲ ಡಾಕ್ಯುಮೆಂಟ್ರಿ ಅವ್ರ ಕೈಯಲ್ಲಿದ್ದು, ಸೂಚಕರು ಅನುಮೋದಕರು ಅವೆಲ್ಲನೂ ಕೂಡ ಎಲ್ಲ ಇಲಾಖೆಗೆ ಹೋಗಿ ಸೈನ್ ಮಾಡಿಸ್ಕೊಳ್ತಾರೆ. ಈಗ ನೀವು ಒಂದು ಇದು ನೋಡ್ಬೋದು, ಒಬ್ಬ ವ್ಯಕ್ತಿಗೆ ಸೂಚಕರು ಒಬ್ಬ ಅನುಮೋದಕರು ಒಬ್ಬರು ಬೇಕು. ಆದರೆ 28 ಜನ ಎಲ್ಲಿ AC ಆಫೀಸ್ನಲ್ಲಿ 28 ನೌಕರದು ಒಂದೇ ಸಲ ಒಬ್ಬ ಅಭ್ಯರ್ಥಿ, ಅವ್ರ ಪರ ಆಗಿರ್ತಕ್ಕಂಥ ಅಭ್ಯರ್ಥಿ ಸಂತೋಷ್ ಎಂಬತಕ್ಕಂಥ ಅಭ್ಯರ್ಥಿ ಏನ್ ಮಾಡ್ತಾನೆ, ಅಡ್ವಾನ್ಸ್ ಆಗಿ ಎಲ್ಲರದು ಸೂಚಕರದು ಅನುಮೋದಕರು ಸೈನ್ ತಗೋತಾನೆ. ಅಂದ್ರೆ ನಾವು ಪ್ರತಿಸ್ಪರ್ಧಿ ಯಾರಿದ್ದೀವಿ ಅಂಥವ್ರಿಗೆ ಅಲ್ಲಿ ಅವಕಾಶನೇ ಇರಲ್ಲ.
ಇವ್ರು ಏನ್ ಮಾಡಿದ್ದಾರೆ, ಸೂಚಕರ ಅನುಮೋದಕರು ಒಬ್ಬರಿಗೆ ಕೊಡ್ಬೇಕಲ್ಲ, ಆ ಫೈಲ್ ಜೊತೆ ಅವ್ರ ಫೈಲ್ ಜೊತೆ ಏನ್ ಮಾಡಿದ್ದಾರೆ, 28 ಜನರದ್ದು ಹಚ್ಚಿಬಿಟ್ಟಿದ್ದಾರೆ. ಅಂದ್ರೆ ಫಸ್ಟ್ ಹೋಗಿ ಆಯಪ್ಪ ಹಾಕಿದಾಗ ನೆಕ್ಸ್ಟ್ ನಾನು ನೆಕ್ಸ್ಟ್ ಡೇ ಆಗ್ಲಿ, ಒಂದ್ ತಾಸು ನಂತರ ನಾನು ಹಾಕ್ಲಿ, ನಂದು ರಿಜೆಕ್ಟ್ ಮಾಡ್ತಕ್ಕಂಥ ಸನ್ನಿವೇಶನೂ ಕೂಡ ಅಲ್ಲಿ ನಡೆದಿದೆ. ಯಾರಿಗೂ ಅವಕಾಶ ಇಲ್ಲ, ಒಬ್ಬ ಅಭ್ಯರ್ಥಿ ಇಬ್ಬರಿಗೆ ತಗೊಳ್ಬೇಕು ಸೂಚಕರ ಅನುಮೋದಕರು. ಆದ್ರೆ ಇಂಥವು ಎಲ್ಲಾ ಇಲಾಖೆಗಳಲ್ಲಿ ಮಾಡಿದ್ದಾರೆ. ಎಕ್ಸಾಂಪಲ್ ಆ KGIಡಿಗೆ ನಾನೇ ಖುದ್ದಾಗಿ ಆ ಅಧಿಕಾರಿ ಕೇಳಿದೆ, ಏನ್ರಿ ನೀವು ಈ ತರ ಅಡ್ವಾನ್ಸ್ ಆಗಿ ಸೈನ್ ಮಾಡ್ತಾ ಇದ್ದೀರಿ, ಇದು ಸೂಕ್ತದೇನೋ? ಆ KGID ಅಧಿಕಾರಿಗಳು ಹೇಳ್ತಾರೆ, ಸರ್ ಅವ್ರು ಏನೋ ರಾಜೇಂದ್ರ ಕುಮಾರ್ ಗಂದ್ಗೆ ಅವರು ತಗೊಂಡು ಬಂದ್ರು ಸರ್, ನಮ್ಗೆ ಗುರ್ತಾಗ್ಲಿಲ್ಲ, ಇಲ್ಲಿ ಸೈನ್ ಮಾಡ್ರಿ ಅಂತ ಹೇಳಿದ್ರು, ನಾವು ಸೈನ್ ಮಾಡಿವಂತ. ಅಂದ್ರೆ ಇಂಥ ಭಯದ ವಾತಾವರಣ ಸರ್ಕಾರಿ ನೌಕರನಲ್ಲಿ ಮೂಡಿಸ್ತಕ್ಕಂಥದ್ದು ಇದು ರಾಜೇಂದ್ರ ಕುಮಾರ್ ಗಂದ್ಗೆ ಅವರು ಮಾಡಿದಂತ ಇದನ್ನ ನಾವು ಖಂಡಿತ ನೇರವಾಗಿ ಆರೋಪ ಮಾಡ್ತಾ ಇದ್ದೀವಿ. ಒಂದು ವೇಳೆ ತಾವು ಏನಾದರೂ ಇಲ್ಲಿ ಗೆದಿಬೇಕು ಎಂಬತಕ್ಕಂಥದ್ದು ಅವಕಾಶ ನಿಮಗೆ ಏನಾದರೂ ಇದ್ರೆ, ನೀವು ಸರ್ಕಾರಿ ನೌಕರದೆಲ್ಲ ನೌಕರರ ಹೆಸರುಗಳನ್ನ ಮತದಾರರ ಪಟ್ಟಿಯಲ್ಲಿಟ್ಟು ಕಂಟೆಸ್ಟೆಂಟ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು, ಅದ ನಂತರ ನೀವು ಗೆದಿಲಿಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಅದು ಮಾಡಬೇಕಾಗಿತ್ತು. ಇವತ್ತು ಜಿಲ್ಲಾ ನೌಕರರಿಗೆಲ್ರಿಗೂ ಗೊತ್ತಾಗಿದೆ, ವಾಮ ಮಾರ್ಗದಿಂದ ನೀವು ಅಧ್ಯಕ್ಷ ಸ್ಥಾನವನ್ನು ಗಿಟ್ಟಿಸಿಕೊಳ್ಬೇಕು ಎಂಬತಕ್ಕಂಥದನ್ನ ಇದು ಎಲ್ಲ 15,000 ನೌಕರರಿಗೂ ಗೊತ್ತಾಗಿದೆ, ಜನಸಾಮಾನ್ಯರಿಗೂ ಗೊತ್ತಾಗಿದೆ. ಅದು ಖಂಡಿತ ನಮ್ಮ ಪೆನಲ್ನಿಂದ ಸೋಮಶೇಖರ್ ಬಿರಾದರ್ ಅವರು ಖಂಡಿತ ತಕ್ಕ ಪಾಠ ಕಲಿಸ್ತಾರೆ. ಇವತ್ತೇನು ಅಂತಂದರೆ ಅವರು ಜಿಲ್ಲಾಧ್ಯಕ್ಷರಾಗಿ ಮುಂದುವರಿತಾರೆ. ಇಂಥ ಸುಮಾರು ಆರೋಪಗಳನ್ನ ಏನ್ 5 ವರ್ಷದ 10 ವರ್ಷದ ಅವಧಿಯಲ್ಲಿ ಏನೇನು ಆರೋಪ ಮಾಡಿದ್ದಾರೆ ಎಲ್ಲವೂ ಕೂಡ ಮಾಧ್ಯಮ ಮುಂದೆ ನಾವು ಸುಮಾರು ಸಲ ಇದನ್ನ ಪ್ರಕಟಿಸಿವಿ, ಹೇಳಿದೆವು ಕೂಡ. ಯಾಕೆ ಹಲ್ಲೆ ಆಯಿತು ಎಂಬತಕ್ಕಂಥದ್ದನ್ನು ತಾವೇ ಕೇಳಿದ್ರು. ಹಲ್ಲೆ ಮಾಡ್ತಕ್ಕಂಥ ಪ್ರವೃತ್ತಿ ನಮ್ಮ ಯಾವುದೇ ನಮ್ಮ ಏನು ಸೋಮನಾಥ್ ಬಿರಾದರ್ ಅವ್ರ ಪ್ಯಾನಲ್ನಿಂದ ಯಾರೂ ಮಾಡಲಿಲ್ಲ. ಅವ್ರು ಏನು ಮಾಡಿದ್ದಾರೆ ಎಂಬತಕ್ಕಂಥದ್ದನ್ನ ಅವರೇ ಅರ್ಥ ಮಾಡ್ಕೊಳ್ಬೇಕು. ನಾವು ಯಾರಿಗೂ ಹಲ್ಲೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಲಿಲ್ಲ. ಸರ್ಕಾರಿ ನೌಕರರಾಗಿದ್ದೀವಿ, ಪ್ರಜ್ಞಾವಂತ ನೌಕರರು ಯಾರ ಮೇಲೆ ಕೂಡ ನಮ್ಮ ಪೆನಲ್ನಿಂದ ಹಲ್ಲೆ ಮಾಡಲಿಲ್ಲ. ಅವ್ರು ಬೇಕಾಬಿಟ್ಟಿವಾಗಿ ಏನ್ ಹೇಳ್ತಾರೆ ಅಂದ್ರೆ, SP ಅವ್ರ ಹತ್ರ ಹೋಗಿ ಅಲ್ಲಿ ಹೋಗಿ ನನಗೆ ರಕ್ಷಣೆ ಕೊಡಿ ಸ್ವಾಮಿ, ತಪ್ಪೇ ಮಾಡ್ಲಿಲ್ಲ ಅಂದ್ರೆ ಯಾಕ್ರಿ ರಕ್ಷಣೆ ಬೇಕು? ಬೀದರ್ ಜಿಲ್ಲೆಯಲ್ಲಿ 10 ವರ್ಷ ಸರ್ಕಾರಿ ನೌಕರ ಸಂಘ ಜಿಲ್ಲಾಧ್ಯಕ್ಷ ಆಗಿ ಸೇವೆ ಮಾಡಿ ಇವತ್ತು ಯಾಕೆ ನಿಮಗೆ ಭಯ ಇದೆ? ಸರ್ಕಾರಿ ನೌಕರರಿಗೆ ಏನ್ ತಪ್ಪು ಮಾಡಿದ್ದೀರಾ ಎಂಬ ಮಾಹಿತಿ ನೀವು ನೀಡ್ಬೇಕಲ್ಲ. ಅದಕ್ಕ ಯಾವುದೇ ತರದ ನಾವು ಏನದ ಅಂತಂದ್ರೆ ಸೋಮಶೇಖರ್ ಬಿರಾದಾರ್ ಅವರಿಗೆ ಜಿಲ್ಲಾಧ್ಯಕ್ಷ ಸ್ಥಾನದಲ್ಲಿ ನಾವು ಕಾಣ್ತೀವಿ. ಮುಂದಿನ ದಿನದಲ್ಲಿ ಕೂಡ ಅವ್ರು ಜಿಲ್ಲಾಧ್ಯಕ್ಷರಾಗಿ ಮುಂದುವರಿತಾರೆ ಎಂಬತಕ್ಕಂಥದ್ದನ್ನ ಹೇಳಕ್ ಬಯಸ್ತೇನೆ.
ಹೈಕೋರ್ಟ್ ಆದೇಶ ಇಲ್ಲ.
ಇನ್ನೊಂದು ವಾರ್ತಾ ಇಲಾಖೆದು ಪೂರ್ತಿ ಒಬ್ರದ್ದು ವೋಟರ್ ಲಿಸ್ಟಾಗ ಹೆಸರಿಲ್ಲ. ನೀವು ಕೇಳ್ಬೋದು, ಈಗ ನೀವು ನೋಡ್ಬೋದು. ಮತ್ತ ಇಲ್ಲಿ ಒಂದು ವೋಟರ್ ಲಿಸ್ಟ್ ಅದ, ನಿಮ್ಗೆ ನಾವು ಕೊಟ್ಟು ಹೋಗ್ತೀವಿ. ಈಗ ಇಲ್ಲಿ ಅವ್ರ ಇಲಾಖೆದೆ ಅದ. ಕ್ರಮ ಸಂಖ್ಯೆ 8ರಿಂದ 27ರ ನೌಕರರ ಬೈಲಾ ರೀತಿ ಸಂಘದ ವಾರ್ಷಿಕ ಸದಸ್ಯತ್ವವನ್ನು ನಿರಂತರವಾಗಿ ಪಾವತಿ ಮಾಡದೇ ಇರುವುದರಿಂದ ಸಂಘದ ಚುನಾವಣೆಯಲ್ಲಿ ಮತದಾನ ಮಾಡಲು ಮಾತ್ರ ಅರ್ಹರಾಗಿರುತ್ತಾರೆ.
ಏನಾಯ್ತು
ಇದು ವೋಟರ್ ಲಿಸ್ಟ್ದಾಗ ಹೆಸರು ಬರ್ತದ, ಅವ್ರಿಗೆ ಏನಪ್ಪ ಅಂದ್ರೆ ಓನ್ಲಿ ಮತದಾನ ಮಾಡಕ್ ಬರ್ತದಂತ ಅವ್ರಿಗೆ ನಿಂದ್ರಲಾಕ್ ಬರಲ್ಲ.
ಕೋರ್ಟ್ ಆರ್ಡರ್ಸ್ ಮೇಲೆ ಎಲೆಕ್ಷನ್ ನಿಂತಾರೆ, ಕೋರ್ಟ್ ಆರ್ಡರ್ಸ್ ಮೇಲೆ ಎಲೆಕ್ಷನ್ ನಿಂತಾರೆ ಅಂತವ್ರು.
ಇಂಥದ್ದು ವ್ಯವಸ್ಥೆ ಅದೇ. ನೀವೆಲ್ಲ ಪ್ರಜ್ಞಾವಂತರಿದ್ರಿ. 7 ಜನ ಇದ್ದವರೇ ಸ್ಪರ್ಧೆ ಮಾಡ್ಬೇಕು, ಉಳಿದವ್ರು ಬರೀ ಮತದಾನ ಮಾಡ್ಬೇಕಂತ. ಇಂಥ ಮತದಾರ ಪಟ್ಟಿ ಎಲ್ಲಾರ ಈ ದೇಶದಲ್ಲಿ ಅದೇನೋ ನೋಡ್ರಿ. ಇದು ಬೀದರ್ದಾಗ ಇದೊಂದು ಹೊಸದ್ ಮಾಡ್ಯಾರ ಅವ್ರು.
ಸರಿ, ಓವರ್.
ಏನೇ ಮಾಡ್ಬೇಕು ಒಟ್ಟಿನಾಗ ಅಧ್ಯಕ್ಷರಾಗಿ ನಾ ಮುಂದುವರ್ಬೇಕಂಬುದು ಏನೇ ಅವ್ರು ದುರುದ್ದೇಶ ಬಿಟ್ಟರೆ ಬೇರೆ ಏನೂ ಇಲ್ಲ. ಎಲ್ಲ ಎದುರಿನ ನಮ್ಮ ಎಲ್ಲ ಏನು ನಾವು ನಮ್ದು ಗುಂಪಿನವ್ರು ಇದ್ದೆವು, ನಮ್ಮ ಪೆನಲ್ದವ್ರು ಇದ್ದೆವು, ನಮ್ಮ ಮೇಲೆ ಎಲ್ಲ ಸುಳ್ಳು ಆರೋಪಗಳು ಮಾಡ್ತಾ ಇದ್ದಾರೆ. ಅಲ್ಲಿ ಪೊಲೀಸ್ ಸ್ಟೇಷನ್ಗೂ ಕೂಡ ಏನು ಅವ್ರು ಕೇಸ್ ಮಾಡಿದಾರ, ಅದ್ರಾಗ ಏನೇನು ನಾವು ಯಾರೂ ಇದ್ದಿಲ್ಲ ಅಲ್ಲಿ. ಇಲ್ದೂ ಕೂಡ ಅವ್ರು ಏನಪ್ಪ ಅಂತಂದ್ರೆ ಸುಳ್ಳು ಆರೋಪ ಏನಪ್ಪ ಅಂದ್ರೆ ಮಾಡಿ ಏನಪ್ಪ ಅಂದ್ರೆ ಅವ್ರು ಕೇಸ್ ಹಾಕಿದ್ದಾರೆ. ನಮ್ಮ ಒಂದು ಅಧ್ಯಕ್ಷರ ಡ್ರೈವರ್ಗೆ ಅವರೇ ಏನಪ್ಪ ಅಂದ್ರೆ ಹಲ್ಲೆ ಮಾಡಿ ಉಲ್ಟಾ ನಮ್ಮ ಮೇಲೆ ಏನಪ್ಪ ಅಂದ್ರೆ ಕೇಸ್ ಮಾಡಿದಾರೆ ಅವರು.
ಆರೋಗ್ಯ ಇಲಾಖೆಯಲ್ಲಿ ಈಗ ಏನಾಗಿದೆ ಅಂತಂದ್ರೆ, Rajkumar Malge serial number voter list serial number 312, ಅದರಲ್ಲಿ ಶರ ಬರೀತಾರೆ. ಸಂಘದ ವಿರೋಧ ಚಟುವಟಿಕೆ ಮಾಡದಿದ್ರಿಂದ ರಾಜ್ಕುಮಾರ್ ಮಾಳಿಗೆ ಅವರಿಗೆ ವೋಟ್ ಹಾಕ್ಲಿಕ್ಕೆ ಅವಕಾಶ ಇಲ್ಲ, ಮತ್ತೆ ಸ್ಪರ್ಧಿಸಲಿಕ್ಕೆ ಅವಕಾಶ ಇಲ್ಲ. ನಾನು ಉಚ್ಚ ನ್ಯಾಯಾಲಯದ ಮೊರೆ ಹೋಗಿದ್ದೆ, ಆದರೆ ನನಗೆ ಕಂಟೆಸ್ಟ್ ಮಾಡಲಿಕ್ಕೆ ಕೂಡ ಅವಕಾಶ ಕೊಟ್ಟಿದೆ, ಮತ್ತೆ ನನಗೆ ವೋಟ್ ಹಾಕ್ಲಿಕ್ಕೆ ಕೂಡ ಅವಕಾಶ ನೀಡಿದೆ. ಅಂದ್ರೆ ಹೇಳ್ತಕ್ಕಂಥದ್ದು, ನಾವು ಯಾವತ್ತ ಕ್ಯಾಲೆಂಡರ್ ಆಫ್ ಇವೆಂಟ್ ಬಿಡುಗಡೆ ಆಯಿತು ಅವತ್ತು ಪ್ರಶ್ನೆ ಮಾಡಿವಿ ನಾವು. ಪತ್ರಿಕಾ ಪ್ರಕಟಣೆಯಲ್ಲಿ ಒಂದು ಹೇಳಿಕೆ ಕೊಟ್ಟಿನಿ, ಏನಂತಂದ್ರೆ ಕ್ಯಾಲೆಂಡರ್ ಆಫ್ ಇವೆಂಟು 7 ತಾರೀಕು 7/1ಕ್ಕೆ ನೀವು ಬಿಡುಗಡೆ ಮಾಡಬೇಕಿತ್ತು, 7/1/2024ಕ್ಕೆ ಬಿಡುಗಡೆ ಮಾಡಬೇಕಾಗಿತ್ತು. ಆದರೆ ನೀವು ಕರಡು ಮತದಾರರ ಪಟ್ಟಿ ಇವತ್ತಿನವರೆಗೂ ಬಿಡುಗಡೆ ಮಾಡಿಲ್ಲ. ನೀವು ಯಾವ ಉದ್ದೇಶವಾಗಿ ನೀವು ಕರಡು ಮತದಾರರ ಪಟ್ಟಿ ಬಿಡುಗಡೆ ಆಗಿಲ್ಲ ಎಂಬ ಕಾರಣ ನಾವು ಏನು ಕೇಳಿದ್ದೀವಿ, ಅದಕ್ಕೆ ನಾನು ಸಂಘದ ವಿರೋಧ ಚಟುವಟಿಕೆ ಅಂತ. ಅಪ್ಪ ಸ್ವಾಮಿ, ಬೀದರಲ್ಲಿ 15,000ರಲ್ಲಿ ನೀನು 1,000 ಮೇಲ್ಪಟ್ಟು ನೌಕರ ಹೆಸರನ್ನ ಮತದಾರರ ಪಟ್ಟಿಯಿಂದ ತೆಗೆದಿದಿ, ಅದು ಸಂಘದ ವಿರೋಧ ಚಟುವಟಿಕೆ ಅಲ್ಲ. ಅದು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅವರು ಸಂಘದ ವಿರೋಧ ಚಟುವಟಿಕೆ ಮಾಡಿದ ಎಲ್ಲವೂ ಕೂಡ ಈ ಅವಧಿಯಲ್ಲಿ ಮಿಸ್ಟರ್ ರಾಜೇಂದ್ರ ಕುಮಾರ್ ಗಂದ್ಗೆ ಅವರು ಮಾಡಿದಾರ. ಅದಕ್ಕ ನೌಕರ ಅವ್ರಿಗೆ ತಕ್ಕ ಪಾಠ ಕಲಿಸ್ತಾರ ಎಂಬತಕ್ಕಂಥದನ್ನ ಹೇಳ ಕಂಪ್ಲೇಂಟ್ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ CPI ಅವರು ಕೂಡ ಇಮಿಡಿಯೇಟ್ ಆಗಿ ಮತ್ತೆ ಅವ್ರಿಗೆ ಕರ್ಕೊಂಡ್ ತರ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು. 3 ಗಂಟೆಗೆ ಬಂದರು, 11 ಗಂಟೆಗೆ ಆಫೀಸ್ ಚಾಲು ಆಗ್ಬೇಕಿತ್ತು, 3 ಗಂಟೆಗೆ ಬಂದರು. ನಾವು DC ಸಾಹೇಬರಿಗೆ ಫೋನ್ ಮುಖಾಂತರ ಮಾತಾಡದೆ, ಮೇಡಮ್ ಈ ತರ ಆಗ್ತಾ ಇದೆ ನಮ್ಮ ಜಿಲ್ಲೆಯಲ್ಲಿ, ಇದು ಸರ್ಕಾರಿ ನೌಕರರಿಗೆ ಈ ತರ ಅನ್ಯಾಯ ಆಗ್ತಾ ಇದೆ ಅಂತ ಸಂದರ್ಭದಲ್ಲಿ ಅವರೇ ಫೋನ್ ಮಾಡಿ ಅವರಿಗೆ ಚುನಾವಣೆ ಅಧಿಕಾರಿ ಫೋನ್ ಮಾಡಿ ಹೇಳ್ತಾರೆ, ನೀವು ಕೂಡಲೇ ಹೋಗಿ ಅಲ್ಲಿ ನಿಮ್ಮ ಕಾರ್ಯಚಟುವಟಿಕೆಗಳನ್ನ ಮುಂದುವರಿಸ್ರಿ ಅಂತೇಳಿ ಅವ್ರಿಗೆ ಹೇಳಿದರು. ಅಂದ್ರೆ ಇದು ರಾಜ್ಯದಲ್ಲಿ ಹಿಡ್ಕೊಂಡು ಬೀದರ್ ಜಿಲ್ಲೆವರೆಗೂ ಎಲ್ಲಾ ಚುನಾವಣೆ ಅಧಿಕಾರಿಗಳು ಎಲ್ಲರೂ ರಿಟೈರ್ಡ್ ಪರ್ಸನ್. ಕೋರ್ಟ್ ಮೊರೆ ಹೋಗಿವಿ. ಏನಂತಂದ್ರೆ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಎಲ್ಲ ಕಡೆ ಏನು ಅಂತಂದ್ರೆ ಸರ್ಕಾರಿ ನೌಕರರಿಗೆ ಆ ಚುನಾವಣೆ ಅಧಿಕಾರಿಯಾಗಿ ಮುಂದುವರಿಸ್ರಿ ಅಂತೇಳಿ ರಾಜ್ಯ ಮಟ್ಟದಲ್ಲೂ ಜಿಲ್ಲಾ ಮಟ್ಟದಲ್ಲಿ ನಾವು ಮೆಮೊರಂಡಮ್ ಕೊಟ್ಟಿವಿ. ಅದು ಇದುವರೆಗೂ ಆಗಲಿಲ್ಲ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.